ನಮಸ್ತೆ ಸ್ನೇಹಿತರೆ. Bhakta prahlada ಚಲನಚಿತ್ರವು 1983ರಲ್ಲಿ ಬಿಡುಗಡೆಯಾಗಿದ್ದು, ಮುಖ್ಯ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಸರಿತಾ, ಅನಂತ್ನಾಗ್ ಮತ್ತು ಬಾಲನಟನಾಗಿ ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿದ್ದಾರೆ. ಹಿರಣ್ಯಕಶಿಪುವಿನ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪ್ರಹ್ಲಾದನ ಪಾತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಹಾಗೂ ನಾರದನ ಪಾತ್ರದಲ್ಲಿ ಅನಂತ್ನಾಗ್ ಅವರು ಅಭಿನಯಿಸಿದ್ದಾರೆ. ಕಥೆಯ ಸಾರಾಂಶ: ಹರಿಭಕ್ತನಾದ ಪ್ರಹ್ಲಾದ ಹರಿಯ ಕಡು ವೈರಿಯಾದ ತಂದೆ ಹಿರಣ್ಯಕಶಿಪುವಿನ ನಡುವೆ ಸಂಘರ್ಷ. ಅಂತ್ಯದಲ್ಲಿ ಹರಿಯು ಬಾಲಕನ ಭಕ್ತಿಗೆ ಒಲಿದು Narasimha ಅವತಾರದಲ್ಲಿ ಕಂಬದಿಂದ ಸೀಳಿ ಬಂದು ಹಿರಣ್ಯಕಶಿಪುವನ್ನು ಸಂಹರಿಸುವ ಸಂದರ್ಭದಲ್ಲಿ ಬರುವ ಹಾಡು. ಶ್ರೀವತ್ಸ ಶ್ರೀಪತಿಯೇ ಭಕ್ತವತ್ಸಲ ಹರಿಯೇ, Narayana ವಿಷ್ಣು ಶೇಷಶಯನ, ನಿನ್ನ ಮಹಿಮೆಯ ಪಾಡಿ ಕೊಂಡಾಡುವ ಶಕ್ತಿ ಬಾಲಕನಿಗೆಲ್ಲುಂಟು ನೀಲವರ್ಣ. ಘೋರ ರೂಪವ ಕೊನೆ ಮಾಡಿ ಆ ನಿನ್ನ ದಿವ್ಯ ಮಂಗಳ ರೂಪ ತೋರಿ ಹರಸೆನ್ನ ಹರಸೆನ್ನ. ನಮೋ ನಮೋ Narasimha, ನಮೋ ನಮೋ Narasimha, ಕರುಣೆ ತೋರೋ Narasimha, ಕರುಣೆ ತೋರೋ Narasimha, ಅಭಯ ನೀಡೋ Narasimha, ಅಭಯ ನೀಡೋ Narasimha, ಶಾಂತನಾಗೋ Narasimha, ಶಾಂತನಾಗೋ Narasimha. ನಮೋ ನಮೋ Narasimha, ಕರುಣೆ ತೋರೋ Narasimha, ನಮೋ ನಮೋ Narasimha. ನಿನ್ನ ಎದುರಿಸಿ ನಿಲ್ಲುವರು ಉಂಟೆ, ನಿನ್ನ ಮಹಿಮೆಯ ಅರಿತವರುಂಟೆ. ನಿನ್ನ ಎದುರಿಸಿ ನಿಲ್ಲುವರು ಉಂಟೆ, ನಿನ್ನ ಮಹಿಮೆಯ ಅರಿತವರುಂಟೆ. ನಿನ್ನ ರೋಷವ ಭೀಕರ ರೂಪವ, ನಿನ್ನ ರೋಷವ ಭೀಕರ ರೂಪವ ನೋಡುವ ಸಾಹಸ ನನ್ನಲ್ಲೂ ಉಂಟೆ, ನೋಡುವ ಸಾಹಸ ನನ್ನಲ್ಲೂ ಉಂಟೆ. ನಮೋ ನಮೋ Narasimha, ಕರುಣೆ ತೋರೋ Narasimha. ನಮೋ ನಮೋ Narasimha, ಕರುಣೆ ತೋರೋ Narasimha. ನಮೋ ನಮೋ Narasimha, ನಮೋ ನಮೋ Narasimha. ಈ ಹಾಡಿನ ನಂತರ Narasimha ನು ಶಾಂತನಾಗುತ್ತಾನೆ. ಪುನೀತ್ ರಾಜ್ಕುಮಾರ್ ಅವರ ಅದ್ಭುತ ಅಭಿನಯಕ್ಕಾಗಿ ಕರ್ನಾಟಕ ರಾಜ್ಯ ಫಿಲ್ಮ್ಫೇರ್ ಅತ್ಯುತ್ತಮ ಬಾಲನಟ ಪ್ರಶಸ್ತಿಯನ್ನು ಸಹ ಪಡೆದರು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.